ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಜುಲೈ ಹನ್ನೆರಡರಂದು ಎರಡನೇ ರಾಷ್ಟ್ರೀಯ ಅದಾಲತ್ ಅನ್ನು ಹಮ್ಮಿಕೊಂಡಿದ್ದು, ಅದರ ಪೂರ್ವಭಾವಿ ಸಭೆಯನ್ನು ಹೊನ್ನಾಳಿ ನಗರದ ನ್ಯಾಯಾಲಯದ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದರು. ಈ ಕುರಿತು ಒಂದು ವರದಿ ಇಲ್ಲಿದೆ.
ಜುಲೈ ಹನ್ನೆರಡರಂದು ಎರಡನೇ ರಾಷ್ಟ್ರೀಯ ಲೋಕ್ ಅದಾಲತ್. ಹೊನ್ನಾಳಿಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ನ್ಯಾಯಾಧೀಶರಾದ ಮಹಾವೀರ್ ಎಂ ಕಾರಣನವರ್ ಹೇಳಿಕೆ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಾಲ್ಕು ರಾಷ್ಟ್ರೀಯ ಅದಾಲತ್ ಹಮ್ಮಿಕೊಳ್ಳಲಾಗಿದ್ದು, ಜುಲೈ ಹನ್ನೆರಡರಂದು ಎರಡನೇ ಲೋಕ ಅದಾಲತ್ ನಡೆಯಲಿದೆ ಎಂದು ನ್ಯಾಯಾಧೀಶರಾದ ಮಹಾವೀರ್ ಎಂ ಕಾರಣನವರ್ ತಿಳಿಸಿದರು. ಹೊನ್ನಾಳಿ ನಗರದ ನ್ಯಾಯಾಲಯದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ವಕೀಲರ ಸಂಘದ ವತಿಯಿಂದ ಜುಲೈ ಮೂರರ ಗುರುವಾರದಂದು ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಇವರು ಮಾತನಾಡಿದರು. ದಾವಣಗೆರೆ ಜಿಲ್ಲೆಯಲ್ಲಿ ನಲವತ್ತೈದು ಸಾವಿರ ಕೇಸ್ಗಳಿದ್ದು, ಅದರಲ್ಲಿ ಕನಿಷ್ಠ ಹತ್ತು ಸಾವಿರ ಕೇಸ್ಗಳನ್ನಾದರೂ ರಾಜಿ ಮಾಡಿಸಬೇಕೆಂದು ಯೋಜನೆ ಹಮ್ಮಿಕೊಳ್ಳಲಾಗಿದೆ. ರಾಜಿ ಪ್ರಕರಣಗಳಲ್ಲಿ ಚೆಕ್ ಬೌನ್ಸ್, ಬ್ಯಾಂಕ್ ಸಾಲ ವಸೂಲಾತಿ, ಅಪಘಾತ ಪ್ರಕರಣಗಳು, ದಂಪತಿ ಜಗಳ ಸೇರಿದಂತೆ ವಿವಿಧ ಪ್ರಕರಣಗಳು ಬರಲಿದ್ದು, ಲೋಕ ಅದಾಲತ್ನಲ್ಲಿ ರಾಜಿ ಮುಖಾಂತರ ಇತ್ಯರ್ಥ ಮಾಡಲಾಗುವುದು ಎಂದರು. ಲೋಕ ಅದಾಲತ್ನಲ್ಲಿ ಕೌಟುಂಬಿಕ ಆಸ್ತಿ ಸಮಸ್ಯೆ, ಇತರೆ ಸಮಸ್ಯೆಗಳನ್ನು ಸಾರ್ವಜನಿಕರು ಬಂದು ಸ್ಥಳದಲ್ಲೇ ಬಗೆಹರಿಸಿಕೊಳ್ಳಬಹುದೆಂದು ತಿಳಿಸಿದರು. ಈ ವೇಳೆ ನ್ಯಾಯಾಧೀಶರಾದ ಶಿವಪ್ಪ ನಾಗಪ್ಪ ಸಲ್ಗಾರ್, ಹೊನ್ನಾಳಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಕೆಪಿ ಜಯಪ್ಪ, ಉಪಾಧ್ಯಕ್ಷರಾದ ಚಂದ್ರಪ್ಪ ಮಡಿವಾಳ್, ಕಾರ್ಯದರ್ಶಿಯಾದ ಪುರುಷೋತ್ತಮ್ ಪಾಟೀಲ್, ವಕೀಲರಾದ ಶ್ರೀನಿವಾಸ ಮೂರ್ತಿ, ಪ್ರಕಾಶ್, ಉಮಾಕಾಂತ್ ಜೋಯಿಶ್, ಸುನಿಲ್, ಹೊನ್ನಾಳಿ ಪೊಲೀಸ್ ಆರಕ್ಷಕರಾದ ಕುಮಾರ್, ನ್ಯಾಮತಿ ಪೊಲೀಸ್ ಅಧಿಕಾರಿ ರವಿ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಹೊನ್ನಾಳಿ ಪಟ್ಟಣದ ಪ್ರತಿಷ್ಠಿತ ಎಂಎಸ್ಪಿಯು ಕಾಲೇಜಿನಲ್ಲಿ ದಾಖಲಾತಿ ಪ್ರಾರಂಭ. ಎಂಎಸ್ಪಿಯು ಕಾಲೇಜಿಗೆ ಸೇರಿ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಹೊನ್ನಾಳಿ ನಗರದ ಸರ್ಕಾರಿ ಬಸ್ ನಿಲ್ದಾಣದ ಎದುರು ಸರ್ಕಾರದಿಂದ ಮಾನ್ಯತೆ ಪಡೆದ ನುರಿತ ಉಪನ್ಯಾಸಕರಿಂದ ನೀಟಿ ಸೀಟ್ ಬೋಧನೆ, ಹೊಸ ಮ್ಯಾನೇಜ್ಮೆಂಟ್ನ ವಿನೂತನ ಭರವಸೆಯೊಂದಿಗೆ ಎಂಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಸೈನ್ಸ್ ಅಂಡ್ ಕಾಮರ್ಸ್ ಕೋರ್ಸ್ಗಳ ದಾಖಲಾತಿ ಪ್ರಾರಂಭವಾಗಿದೆ. ಎಸ್ಎಲ್ಸಿಯಲ್ಲಿ ಎಂಬತ್ತು ಪರ್ಸೆಂಟ್ ಗಳಿಸಿದ ವಿದ್ಯಾರ್ಥಿಗಳಿಗೆ ಫಸ್ಟ್ ಪಿಯುಸಿನಲ್ಲಿ ಉಚಿತ ಪ್ರವೇಶ. ಆಸಕ್ತ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶ. ಎಂಎಸ್ಪಿಯು ಕಾಲೇಜ್, ಸರ್ಕಾರಿ ಬಸ್ ನಿಲ್ದಾಣದ ಎದುರು, ಬಿಎಸ್ ಆರ್ಕೇಡ್, ಹೊನ್ನಾಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ಮೂರು ಒಂದು ಏಳು ನಾಲ್ಕು ಸೊನ್ನೆ ಎಂಟು ಎರಡು ಏಳು, ಎಂಟು ಸೊನ್ನೆ ಏಳು ಮೂರು ಮೂರು ಎಂಟು ಏಳು ಒಂಬತ್ತು ಮೂರು ಆರು.
So ಡೇಟ್ಸ್ ಆಫ್ ಇವೆಂಟ್ಸ್ ಪ್ರಕಾರ ನಾವು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಒಟ್ಟು ನಾಲ್ಕು ರಾಷ್ಟ್ರೀಯ ಲೋಕ ಅದಾಲತನ್ನು ಹಮ್ಮಿಕೋಬೇಕಂತ ಆಲೋಚನೆ ಇದೆ. ಆ ಪ್ರಕಾರ ಟೈಮ್ ಶೆಡ್ಯೂಲ್ ಅನ್ನು ಕೂಡ ಕೊಟ್ಟಿದ್ದಾರೆ. ಈಗ ನಾಳೆ ಇದೇ ತಿಂಗಳ ಎರಡನೇ ಶನಿವಾರದಂದು, ಅಂದ್ರೆ ಹನ್ನೆರಡನೇ ತಾರೀಕಿಗೆ ಎರಡನೇ ರಾಷ್ಟ್ರೀಯ ಲೋಕ ಅದಾಲತ್ ಇದೆ. ಆ ಲೋಕ ಅದಾಲತ್ತಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಈಗಾಗಲೇ ಪೆಂಡಿಂಗ್ ಇರುವಂತದ್ದು ಸುಮಾರು ನಲವತ್ತೈದು ಸಾವಿರ ಕೇಸ್ಗಳು. ಅದರಲ್ಲಿ ಕನಿಷ್ಠ ಒಂದು ಹತ್ತು ಸಾವಿರನಾದ್ರೂ ಕೇಸನ್ನ ರಾಜಿ ಮಾಡಬೇಕು ಅಂತ ನಮ್ಮ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಒಂದು ಆ, ಯೋಜನೆ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ದಾವಣಗೆರೆಯ ಎಲ್ಲಾ ಜಿಲ್ಲಾ ನ್ಯಾಯಾಧೀಶರುಗಳು ಪ್ರತಿಯೊಂದು ತಾಲೂಕುಗಳಿಗೆ ಕೂಡ ಅಬ್ಸರ್ವೇಷನ್ ಅಂತ ಮಾಡಿಕೊಂಡು, ಟೀಮ್ ಲೀಡರ್ ಅಂತ ಮಾಡಿಕೊಂಡು, ಎಲ್ಲಾ ನ್ಯಾಯಾಲಯಗಳ ಎಲ್ಲಾ ಅಧಿಕಾರಿ ವರ್ಗಗಳ ಮತ್ತು ನ್ಯಾಯಾಧೀಶರ ಒಂದು ಸತತ ಪ್ರಯತ್ನಗಳನ್ನ ಮಾಡ್ತಾ ಇದೀವಿ. ಈ ಪ್ರಯತ್ನ ಒಂದು ಎರಡು ತಿಂಗಳಿಂದನೂ ಕೂಡ ನಡ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ರಾಜಿ ಆಗುವಂತ ಪ್ರಕರಣಗಳಂತಂದ್ರೆ ಪಾಲು ಬಾಲದಾರಿಕೆ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ಬ್ಯಾಂಕ್ ಸಾಲ ವಸೂಲಾತಿಗಳು, ಮತ್ತೆ ಈ ಎಂ ಇ ಸಿ ಆಕ್ಸಿಡೆಂಟ್ ಅಲ್ಲಿ ಅಪಘಾತಕ್ಕೊಳಗಾಗಿ ಕಂಪನ್ಸೇಷನ್ ಆಗಿರ್ತದೆ ಅಂತ ಪ್ರಕರಣಗಳು, ಗಂಡ ಹೆಂಡತಿ ಜಗಳಗಳು, ಡೈವರ್ಸ್ ಅನ್ನು ಹೊರತುಪಡಿಸಿ ಗಂಡ ಹೆಂಡತಿ ಮಧ್ಯೆ ಇರೋ ಜಗಳ ಪ್ರಕರಣಗಳು ಇಂಥವಾಗಿರ್ಬೋದು. ಅಥವಾ ಇನ್ನೇ ಇದ್ರೆ ಅಂದ್ರೆ ಅಪರಾಧಿಕ ಕೇಸ್ಗಳಲ್ಲಿ, ಕ್ರಿಮಿನಲ್ ಸಣ್ಣ ಪುಟ್ಟ ಕೇಸ್ಗಳಿಗೆ ರಾಜಿ ಆಗ್ಬೋದು ಅಂತ ಪ್ರಕರಣಗಳು ಕೂಡ ಇದಾವೆ. ಸಣ್ಣ ಪುಟ್ಟ ಪ್ರಕರಣ ಜಗಳ ಇರ್ತಾರೆ, ಬೈದ ಇರ್ತಾರೆ, ಅಷ್ಟಕ್ಕೇನೆ ಒಂದು ನ್ಯಾಯಾಲಯದಲ್ಲಿ ಪ್ರಕರಣ ಆಗಿರುತ್ತೆ. ಅಂಥವನ್ನು ಕೂಡ ಕೇಸ್ಗಳನ್ನು ರಾಜಿ ಮೂಲಕ ಇತ್ಯರ್ಥ ಮಾಡಬಹುದು. ಹಾಗಾಗಿ ನಾವು ಎಲ್ರಿಗೂ ಕೂಡ ಮಾಹಿತಿ ಕೊಡ್ತಾ ಇದ್ದೇವೆ. ಇವತ್ತಿನ ದಿವಸ ನಮ್ಮ ದಾವಣಗೆರೆಯ ಗೌರವಾನ್ವಿತ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀ ಶಿವಪ್ಪ ಗಂಗಪ್ಪ ಸಲಗರಿ ಸಾಹೇಬರು ಕೂಡ ಬಂದಿದ್ದಾರೆ. ದಾವಣಗೆರೆಯ ಎಲ್ಲಾ ವಕೀಲರು ಕೂಡ ಅತ್ಯಂತ ಆ, ಒಂದು ಉತ್ಸುಕತೆಯಿಂದ ನಾವು ಇದರಲ್ಲಿ ಭಾಗವಹಿಸ್ತೀವಿ, ನಮ್ಮ ಪಕ್ಷಗಾರರಿಗೆ ಸಂದೇಶವನ್ನ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಪೊಲೀಸ್ ಅಧಿಕಾರಿಗಳು, ತಹಶೀಲ್ದಾರ್ ಅವರು ಆಗಿರ್ಬೋದು ಅಥವಾ ಬ್ಯಾಂಕ್ನವರು ಕೂಡ ಬಡ್ಡಿಯಲ್ಲಿ ನಾವು ವಿನಾಯಿತಿ ಕೊಡ್ತೀವಿ ಅಂತ ಅನ್ನುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಸದುಪಯೋಗವನ್ನ ಎಲ್ಲ ನಮ್ಮ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಎಲ್ಲಾ ಜನರು ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಮತ್ತೆ ರಾಷ್ಟ್ರೀಯ ಲೋಕ ಅದಾಲತನ್ನ ಯಶಸ್ ಯಶಸ್ವಿಗೊಳಿಸಕ್ಕೆ ತಾವು ತಮ್ಮ ಸ- ಎಲ್ಲಾ ರೀತಿಯಾದ ಸಹಕಾರಗಳನ್ನು ನೀಡಬೇಕಂತ. ಅಷ್ಟೇ ಅಲ್ಲದೆ ಈ ಪತ್ರಿಕಾ ಮಾಧ್ಯಮದವರು ಕೂಡ ಈ ಇಂತಹ ವಿಷಯಗಳನ್ನ ಹೆಚ್ಚೆಚ್ಚು ಜನರಿಗೆ ತಲುಪಿಸೋದ್ರ ಮೂಲಕ ಜನರನ್ನ ಒಂದು ರಾಜಿ ಕಡೆಗೆ, ಒಂದು ನೆಮ್ಮದಿಯ ಒಂದು ಪರಿಸರ ನಿರ್ಮಾಣದ ಕಡೆಗೆ ಕೆಲಸ ನಿರ್ವಹಿಸಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡ್ಕೊತಾ ಇದ್ದೀನಿ.
ಮತ್ತೊಂದು ಸರ್, ಇದು ವರ್ಷದ ಎರಡನೇ ಅದಾಲತ್ ಸರ್.
ಧನ್ಯವಾದ.
ಮೊದಲನೇ ಅದಾಲತ್ತಿನ ಒಂದು ಯಶಸ್ಸು ಯಾವ ತರ ಆಗಿದೆ ಸರ್?
ಮೊದಲನೇ ವಿಶ್ವಾಸ ಅತ್ಯಂತ ಯಶಸ್ವಿ ಲೋಕ ಅದಾಲತ್ ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನಾನು ಇಲ್ಲಿ ದಾವಣಗೆರೆಯಲ್ಲಿ ಕೆಲಸ ಮಾಡಕ್ ಬಂದು ಎರಡು ವರ್ಷ ಆಯ್ತು. ಈಗ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ನಾನು ಸದಸ್ಯ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೇನೆ. ಪ್ರತಿ ಬಾರಿಯೂ ಕೂಡ ನಾವು ಎಕ್ಸಲೆನ್ಸ್ ಅನ್ನೇ ಕಣ್ ಕಂಡ್ಕೊಂಡು ಬರ್ತಾ ಇದ್ದೀವಿ. ಪ್ರಥಮ ಲೋಕ ಅದಾಲತ್ತು ಮಾರ್ಚ್ ತಿಂಗಳ ಎರಡನೇ ಶನಿವಾರದಂದು ನಡೆದಿತ್ತು. ಅವತ್ತಿನ ದಿವಸ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಜಾರಿಯಲ್ಲಿದ್ದ ಪ್ರಕರಣಗಳು ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಅಂದ್ರೆ ಟ್ಯಾಕ್ಸ್ ರಿಕವರಿ ಆಗಿರ್ಬೋದು, ಈ ಲೈಸೆನ್ಸ್ ಇಶ್ಯೂಯನ್ಸ್ ಆಗಿರ್ಬೋದು, ಅಂದ್ರೆ ಕಂದಾಯ ಇಲಾಖೆಯಲ್ಲಿ ಬರ್ತದೆ, ಕಾರ್ಪೊರೇಷನ್ ಅಲ್ಲಿ ಬರ್ತದೆ, ಆರ್ ಟಿ ಒ ಕಚೇರಿಯಲ್ಲಿ ಬರ್ತದೆ, ಈ ವೆಹಿಕಲ್ಗಳಿಗೆ ಸಂಬಂಧಪಟ್ಟಂತ ಲೈಸೆನ್ಸ್ ಇಶ್ಯೂ ಮಾಡಿಸುವಂತ ಇರ್ಬೋದು, ಅಥವಾ ರೋಡ್ ಟ್ಯಾಕ್ಸ್ ರಿಕವರಿ ಆಗಿರ್ಬೋದು, ಆಮೇಲೆ ಈ ಫಿಟ್ನೆಸ್ ಸರ್ಟಿಫಿಕೇಟ್ ಇಶ್ಯೂರೆನ್ಸ್ ಮಾಡೋದಿರ್ಬೋದು, ಅಂಥವು ಒಂದು ಎರಡು ಲಕ್ಷ ಪ್ರೀ ಲಿಟಿಗೇಷನ್ ಕೇಸಸ್, ಹತ್ತು ಸಾವಿರದ ನಾಲ್ಕುನೂರ ಚಿಲ್ಲರೆ ಏನೋ ಪೆಂಡಿಂಗ್ ನ್ಯಾಯಾಲಯದಲ್ಲಿ ಜಾರಿಯಲ್ಲಿದ್ದ ಪ್ರಕರಣ ಆಗಿತ್ತು. ಹಾಗಾಗಿ ಈ ಸಾರಿಯೂ ಕೂಡ ನಮಗೆ ಕನಿಷ್ಠ ಪಕ್ಷ ಒಂದು ಹನ್ನೊಂದರಿಂದ ಹನ್ನೆರಡು ಸಾವಿರ ಪ್ರಕರಣಗಳು ರಾಜಿ ಆಗುತ್ತಂತ ನಾವು ಮಹದಾಶೆ ಹೊಂದಿದ್ದೀವಿ. ಅದಕ್ಕೆ ಎಲ್ಲ ವಕೀಲರು, ಪೊಲೀಸರು ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಸಾರ್ವಜನಿಕರು ಸಹಕಾರ ನೀಡಬೇಕು ಅಂತ ನಾವು ನಮ್ಮ ಕೋರಿಕೆ ಇದೆ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ ಧ್ರುವ ಟಿವಿ, ಇದು ನಿಮ್ಮ ಧ್ವನಿ.